ಇನ್ನು ಇದೇ ವಿಚಾರವಾಗಿ ಅಂದ್ರೆ ಲೋಕಸಭೆ ಕಲಾಪದ ಸಂದರ್ಭದಲ್ಲಿ ಭದ್ರತಾ ಲೋಪ ಆಗಿತ್ತಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿ ಮನೋರಂಜನ್ನ ಮತ್ತೋರ್ವ ಸ್ನೇಹಿತನ ವಿಚಾರಣೆ ನಡೀತಾ ಇದೆ. ಮೈಸೂರಿನ ಮನೋರಂಜನ್ ಈಗ ಆಲ್ರೆಡಿ ವಿಚಾರಣೆಗೆ ಒಳಪಟ್ಟಿರುವಂತಹ ವ್ಯಕ್ತಿ. ಆತ ಯಾರ್ಯಾರ ಹೆಸರು ಹೇಳ್ತಾ ಇದ್ದಾನೋ ಅಂಥವ್ರನ್ನೆಲ್ಲ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಮೈಸೂರಿನಲ್ಲಿ ಮನೋರಂಜನ್ ಅವರ ಸ್ನೇಹಿತ ಸೂರಪ್ಪ ಅವರ ವಿಚಾರಣೆ ನಡೀತಾ ಇದೆ. ಮೈಸೂರಿನ ವಿಜಯನಗರದಲ್ಲಿ ಸಲೂನ್ ನಡೆಸ್ತಾ ಇದ್ದಾರಂತೆ ಸೂರಪ್ಪ. ಈ ಸೂರಪ್ಪನ್ ಜೊತೆ ಹಣದ ವ್ಯವಹಾರವನ್ನ ಕೂಡ ಮನೋರಂಜನ್ ಹೊಂದಿದ್ದ ಅನ್ನುವಂಥದ್ದು ಈಗ ಗೊತ್ತಾಗಿರುವಂತಹ ಸಂಗತಿ. ಹೀಗಾಗಿ ಮನೋರಂಜನ್ ಅಂತ ವ್ಯವಹಾರ ಏನ್ ಇಟ್ಕೊಂಡಿದ್ದ, ಏನ್ ಇವರಿಬ್ಬರು ನಡುವಿನ ಒಡನಾಟ, ಏನ್ ಗೆಳೆತನ, ಈ ಎಲ್ಲ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ಮನೋರಂಜನ್ ಬಾಯ್ಬಿಟ್ಟಂತ ಹೆಸರುಗಳನ್ನ ಆಧರಿಸಿ ಈಗ ಒಂದೊಂದೇ ಒಬ್ಬೊಬ್ಬರನ್ನೇ ಈಗ ವಿಚಾರಣೆಗೆ ಒಳಪಡಿಸುವಂತ ಕಾರ್ಯ ಆಗ್ತಾ ಇದೆ. ದೆಹಲಿ ಪೊಲೀಸರೇ ಬಂದು ಇಲ್ಲಿ ವಿಚಾರಣೆಯನ್ನ ನಡೆಸ್ತಾ ಇರೋದು ನಾವು ನೋಡ್ತಾ ಇದೀವಲ್ಲ, ಇವರೇ ಸೂರಪ್ಪ ಅಂತ ಹೇಳಿ. ಮನೋರಂಜನ್ ಜೊತೆಗೆ ಹಣದ ವ್ಯವಹಾರವನ್ನ ಹೊಂದಿದ್ದ ಸೂರಪ್ಪ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಷ್ಟಕ್ಕೆನಾ ಬಹುಶಃ ಮನೋರಂಜನ್ ವಿಚಾರಣೆಯ ಸಂದರ್ಭದಲ್ಲಿ ಸೂರಪ್ಪ ಜೊತೆಗಿನ ಏನಾದರೂ ವ್ಯವಹಾರನೋ ಅಥವಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆತನ ಕೈವಾಡನೋ ಅದೇನು ಕೂಡ ಇದ್ದ ಹಾಗೆ ಇಲ್ಲಿ ಪ್ರಾಥಮಿಕ ಅಂತಲ್ಲಿ ಗೊತ್ತಾಗ್ತಾ ಇಲ್ಲ. ಬಟ್ ಈಗ ಆಲ್ರೆಡಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಬಹಳ ಮಂದಿ ಅರೆಸ್ಟ್ ಆಗಿದ್ದಾರೆ. ಅವರೆಲ್ಲರೂ ಏನು ಲೋಕಸಭೆಗೆ ಒಳಗೆ ನುಗ್ಗದಂಥವ್ರಲ್ಲ, ಇದು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಈ ಪ್ರಕರಣದಲ್ಲಿ ಶಾಮೀಲಾಗಿರುವಂಥ ಮಂದಿ. ಹಾಗಾಗಿ ಸೂರಪ್ಪ ಯಾರು, ಸೂರಪ್ಪನ ಪಾತ್ರ ಏನಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ, ಯಾಕೆ ದೆಹಲಿ ಪೊಲೀಸರಿಗೆ ಸೂರಪ್ಪನ ಮೇಲೆ ಡೌಟು, ಇದೆಲ್ಲ ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂಥ ಸಂಗತಿ.